ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಬರೆಯಿರಿ. ಮೂಲಂಗಿ ತಿನ್ನುವುದರಿಂದ ಆರೋಗ್ಯಕ್ಕೆ ಹಲವಾರು ಉತ್ತಮ ಪ್ರಯೋಜನಗಳಿವೆ. ಇದು ಆರೋಗ್ಯಕರ ತರಕಾರಿ ಮಾತ್ರವಲ್ಲದೆ ಔಷಧೀಯ ಗುಣಗಳನ್ನು ಹೊಂದಿದೆ. ಮೂಲಂಗಿಯ ಪ್ರಯೋಜನಗಳು: ಜೀರ್ಣಕ್ರಿಯೆಗೆ ಸಹಾಯಕ. ಮೂಲಂಗಿಯಲ್ಲಿ ಫೈಬರ್ ಅಧಿಕವಾಗಿದ್ದು ಆರಂಭದಿಂದ ಕೊನೆಯವರೆಗೆ ಜೀರ್ಣಕ್ರಿಯೆ ಸುಗಮವಾಗಿಸಲು ಸಹಕಾರಿಯಾಗುತ್ತದೆ. ಅಜೀರ್ಣ, ಗ್ಯಾಸು, ಮಲಬದ್ಧತೆ ನಿವಾರಣೆ ಮಾಡುತ್ತದೆ. ದೇಹದ ತಾಪಮಾನ ತಗ್ಗಿಸಲು ಶೀತಕಾರಿ ಕೂಲಿಂಗ್ ಪ್ರಾಪರ್ಟಿ ಹೊಂದಿದ್ದು ದೇಹದ ಉಷ್ಣತೆಯನ್ನು ನಿಯಂತ್ರಿಸುತ್ತದೆ. ಬೇಸಿಗೆಯಲ್ಲಿ ಸದ್ದಿಲ್ಲದೆ ಕೆಲಸ ಮಾಡುವುದು. ಲಿವರ್ ಮತ್ತು ಮೂತ್ರಪಿಂಡಗಳ ಶುದ್ಧಿಗೆ ಡಿಟಾಕ್ಸಿಫಿಕೇಷನ್ನಲ್ಲಿ ಸಹಾಯಕ. ಮೂತ್ರವರ್ಧಕವಾಗಿರುವ ಕಾರಣ ಲಿವರ್, ಕಿಡ್ನಿ ಕ್ಲೀನಾಗಿ ಇಡುತ್ತದೆ. ಹೃದಯ ಆರೋಗ್ಯಕ್ಕೆ ಉತ್ತಮ. ರಕ್ತದೊತ್ತಡ ನಿಯಂತ್ರಣಕ್ಕೆ ಸಹಾಯ ಮಾಡುತ್ತದೆ. ಪೊಟ್ಯಾಸಿಯಂ ಇರುವುದರಿಂದ ಕೊಲೆಸ್ಟ್ರಾಲ್ ಲೆವೆಲ್ ಕಡಿಮೆ ಮಾಡಬಹುದು. ಚರ್ಮದ ಆರೋಗ್ಯ. ವಿಟಮಿನ್ ಸಿ ಇರುವುದರಿಂದ ಚರ್ಮ ಮೃದುವಾಗುತ್ತೆ, ಉರಿಯೂತ ತಗ್ಗಿಸುತ್ತದೆ. ಚರ್ಮದ ಒತ್ತಡ, ಮೊಡವೆಗೆ ಪರಿಹಾರ. ಮೂಳೆ ಹಾಗೂ ಹಲ್ಲುಗಳಿಗೆ ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂ ಇರುವ ಕಾರಣದಿಂದ ಎಲುಬುಗಳಿಗೆ ಅಂದರೆ ಮೂಳೆಗಳಿಗೆ ಬಲ ನೀಡುತ್ತದೆ. ರೋಗ ನಿರೋಧಕ ಶಕ್ತಿ. ವಿಟಮಿನ್ ಸಿ ಇತರ ಆಂಟಿ ಆಕ್ಸಿಡೆಂಟ್ಗಳು ಇರುವುದರಿಂದ ರೋಗ ಪ್ರತಿರೋಧಕ ಶಕ್ತಿಯು ಹೆಚ್ಚಿಸುತ್ತದೆ. ಮೂಲಂಗಿ ಸೇವನೆ ಎಚ್ಚರಿಕೆಗಳು. ಅತಿಯಾದ ಪ್ರಮಾಣದಲ್ಲಿ ಸೇವಿಸಿದರೆ ಗ್ಯಾಸು, ಬಾಯಿಯಲ್ಲಿ ವಾಸನೆ ಅಥವಾ ಜೀರ್ಣದ ಸಮಸ್ಯೆ ಉಂಟಾಗಬಹುದು. ಥೈರಾಯ್ಡ್ ಸಮಸ್ಯೆ ಇರುವವರು ಹೆಚ್ಚಾಗಿ ತಿನ್ನಬಾರದು. ಹೃದಯ ಅಥವಾ ಗ್ರಂಥಿ ಸಮಸ್ಯೆ ಇದ್ದರೆ ವೈದ್ಯರ ಸಲಹೆ ಬೇಕು. ಉಪಯೋಗಿಸುವ ವಿಧಾನ: ಸಾಂಬಾರ್, ಪಲ್ಯ, ಪರೋಟ, ಸಲಾಡ್ ಅಥವಾ ಜ್ಯೂಸ್ ರೂಪದಲ್ಲಿ ಇದನ್ನು ಬಳಸಬಹುದು. ತಾವುಗಳು ಬೆಂಬಲ ಹಾಗೂ ಸಹಕಾರ ನೀಡಿದಲ್ಲಿ ಮುಂದೆ ಈ ರೀತಿಯ ಹೆಚ್ಚಿನ ವಿಡಿಯೋಗಳನ್ನು ಮಾಡುವುದಕ್ಕೆ ನನಗೆ ಸಹಕಾರಿಯಾಗುತ್ತದೆ. ಧನ್ಯವಾದಗಳು. ನಮಸ್ಕಾರ.